ತತ್ಸತ್ಪರಬ್ರಹ್ಮಣೇ ನಮಃ. ಶ್ರೀ ಗಣಪತಿ ಶಾರದಾ ಶ್ರೀ ಗುರುಭ್ಯೋ ನಮಃ. ಶ್ರೀ ಸದ್ಗುರು ಸಿದ್ಧಲಿಂಗಯತಿವರೇಣ್ಯನಂ ಭಾಸುರಯೋಗಿಕುಲತಿಲಕನಂ ಪಾಶಾಷ್ಟಕದಿಂ ಕುದಿವನರರುದ್ಧರಿಪನಂ ಸೂಸುತಿಹ ಮಾನಸದಿಂ ಭಜಿಪೆನಾಂ ಭಜಿಪೆನಾಂ ಭಜಿಪೆನಾಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಬ್ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಮೊದಲಿಗೆ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶ್ರೀಮದ್ ಆದಿ ಜಗದ್ಗುರು ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನನ್ನ ಅನಂತಾನಂತ ಕೋಟಿ ದೀರ್ಘ ದಂಡವತ್ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ತಥೈವ ತತ್ಸ್ವರೂಪಾಃ ತದ್ವಿದ್ವಾಂಸಾಃ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಸದ್ಗುರು ದುಂಡೇಶ್ವರ ಸದ್ಗುರುಗಳ ಪಾದಾರವಿಂದಗಳಲ್ಲಿ ನನ್ನ ಅನಂತಾನಂತ ಕೋಟಿ ದೀರ್ಘ ದಂಡವತ್ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಸಂಜೆಯ ಪ್ರವಚನಾಮೃತಧಾರೆಯಲ್ಲಿ ನೆರೆದಿರುವ ಎಲ್ಲ ಸದ್ಭಕ್ತರ ಮನದಲ್ಲಿ ಅಲುಪ್ತ ಪ್ರಕಾಶಮಾನವಾಗಿ ಬೆಳಗುತ್ತಿರುವ ಆ ಸಚ್ಚಿದಾನಂದ ಘನ ಪರಿಪೂರ್ಣ ಪರಬ್ರಹ್ಮಕ್ಕೂ ನನ್ನ ಮನವಾರೆ ನಮಿಸಿ ನಾನು ಸಂಸ್ಕೃತ ಶ್ಲೋಕವನ್ನ ಹೇಳ್ತೇನೆ. ಶ್ಲೋಕಾರ್ಧೇನ ಪ್ರವಕ್ಷ್ಯಾಮಿ ಯದುಕ್ತಂ ಗ್ರಂಥಕೋಟಿಭಿಃ ಬ್ರಹ್ಮ ಸತ್ಯಂ ಜಗನ್ಮಿಥ್ಯಂ ಜೀವೋ ಬ್ರಹ್ಮೈವ ನ ಪರಃ. ಇದರ ಅರ್ಥ ರೀ, ಕೋಟಿ ಗ್ರಂಥಗಳಲ್ಲಿ ಹೇಳುವುದನ್ನ ನಾನು ಅರ್ಧ ಶ್ಲೋಕದಲ್ಲಿ ಮಾತ್ರ ಹೇಳುತ್ತೇನೆ. ಬ್ರಹ್ಮನು ಸತ್ಯ, ಜಗತ್ತು ಮಿಥ್ಯ, ಜೀವವು ಬ್ರಹ್ಮನೇ ಹೊರತು ಅನ್ಯನಲ್ಲ ಅಂತ ಹೇಳಿ. ಇಲ್ಲಿ ಆತ್ಮ ಮತ್ತು ಪರಮಾತ್ಮರ ನೇರ ಅನುಭೂತಿಯಾಗಿರುವ ಮೋಕ್ಷದ ಮಾರ್ಗವನ್ನ ತಿಳ್ಸಕ ವೇದಾಂತ ದರ್ಶನದಾಗ ಸಾಧನ ಚತುಷ್ಟಯಗಳಂತ ಹೇಳಿ ಬರ್ತಾವ್ರಿ. ಅವು ಯಾವ್ಯಾವ ಅಂದ್ರ ವಿವೇಕ, ವೈರಾಗ್ಯ, ಮುಮುಕ್ಷುತ್ವ, ಶಮಾಧಿ ಷಟ್ಕ ಮತ್ತು ಮುಮುಕ್ಷುತ್ವ ಅಂತ ಹೇಳಿ. ಮೊದಲನೇದು ವಿವೇಕ. ವಿವೇಕ ಅಂದ್ರ ರೀ ಜ್ಞಾನ, ಅರಿವು ಅಂತ ಹೇಳಿ ಅರ್ಥ ಕೊಡ್ತೈತ್ರಿ.
ವಿವೇಕ ಅಂದ್ರ ಜ್ಞಾನ ಮತ್ತು ಜ್ಞಾನ ಎಂಬ ಅರ್ಥವನ್ನ ಕೊಡ್ತೈತ್ರಿ. ಯಾವುದರ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರ ಬ್ರಹ್ಮ ಸತ್ಯವೋ ಅಥವಾ ಪ್ರಪಂಚ ಸತ್ಯವೋ, ಇಲ್ಲಿ ಈ ಮಿಥ್ಯವಾದ ದೇಹ ಸತ್ಯವೋ ಅಥವಾ ದೇಹದಲ್ಲಿರುವ ಆತ್ಮ ಪರಬ್ರಹ್ಮ ಸ್ವರೂಪವಾದ ಆತ್ಮ ಸತ್ಯವೋ ಅಂತ ಹೇಳಿ ತಿಳ್ಕೊಳ್ಳುವುದ ವಿವೇಕ. ಅದಾದ ನಂತರ ವೈರಾಗ್ಯ ರೀ. ವೈರಾಗ್ಯ ಅಂದ್ರ ನಿತ್ಯಾನಿತ್ಯ ವಿವೇಕವನ್ನ ಅರಿತ ಮೇಲ್ತ ವೈರಾಗ್ಯ ಭಾವ ತಾನಾಗಿಯೇ ಹುಟ್ಕೊಳ್ತೈತಿ. ನಿತ್ಯಾನಿತ್ಯ ಅಂದ್ರ ಇಲ್ಲಿ ಬ್ರಹ್ಮನು ನಿತ್ಯವಾಗಿರ್ತಾನು, ಪ್ರಪಂಚವು ಅನಿತ್ಯವಾಗಿರ್ತಕ್ಕಂಥದ್ದು. ಇದನ್ನ ಯಾರು ತಿಳ್ಕೊಳ್ತಾರಲ್ಲ ಅವರಲ್ಲಿ ವೈರಾಗ್ಯ ಭಾವವು ತಾನಾಗಿಯೇ ಹುಟ್ಕೊಳ್ತೈತಿ. ವೈರಾಗ್ಯ ಅಂದ್ರ ಈ ಜಗತ್ತಿನಲ್ಲಿರುವ ಎಲ್ಲಾ ಭೋಗ ವಸ್ತುಗಳ ಮೇಲಿರುವ ಆಶೆಯನ್ನ ತೊರೆದು ಸರ್ವಸಂಗ ಪರಿತ್ಯಾಗಿಯಾಗಿ ಪರಮ ಸುಖಿಯಾಗುವುದು. 12ನೇ ಶ್ರೀಮದ್ ಭಗವದ್ಗೀತೆಯಲ್ಲಿ 12ನೇ ಅಧ್ಯಾಯದ ಭಕ್ತಿ ಯೋಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ 6 ಮತ್ತು 7ನೇ ಶ್ಲೋಕದಾಗ ಒಂದು ಮಾತು ಹೇಳ್ತಾರು. ಏನಪ್ಪಾ ಅಂದ್ರ, ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಹ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತ ತೇಷಾಮಹಂ ಸಮುದ್ಧರ್ತ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಹಂಗಂದ್ರ ರೀ, ಹೇ ಅರ್ಜುನ, ಯಾರು ತಮ್ಮ ಎಲ್ಲಾ ಕರ್ಮಗಳನ್ನು ಮರೆತು ನನ್ನಲ್ಲಿ ಸ್ಥಿರವಾದ ಭಕ್ತಿಯನ್ನ ಇಟ್ಕೊಳ್ತಾರೋ ಅಂತಹ ಮನಸ್ಸುಳ್ಳವರನ್ನ ನಾನು ಮೃತ್ಯು ಹುಟ್ಟು ಸಾವುಗಳ ಭವ ಸಂಸಾರ ಸಾಗರದಿಂದ ಬಹು ಬೇಗನೆ ಉದ್ಧರಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಇದಾದ ನಂತರ ಶಮಾಧಿ ಷಟ್ಕ. ಶಮಾಧಿ ಷಟ್ಕ ಅಂದ್ರ ಶಮ ಅಂದ್ರ ಷಟ್ಕ ಅಂದ್ರ ಆರು, ಷಟ್ ಅಂದ್ರ ಸಂಸ್ಕೃತದೊಳಗ ಆರ್ ಅಂದಂಗ್ರಿ. ಶಮಾಧಿ ಷಟ್ಕ, ಶಮವನ್ನ ಮೊದಲು ಮಾಡಿಕೊಂಡು ಆರು ಲಕ್ಷಣಗಳು ಬರ್ತಾವ್ರಿ. ಶಮ, ದಮ, ತಿತಿಕ್ಷೆ, ಉಪರತಿ, ಶ್ರದ್ಧೆ ಮತ್ತು ಸಮಾಧಾನ ಅಂತ ಹೇಳಿ. ಇಲ್ಲಿ ಶಮ ಅಂದ್ರ ಅಂತರಿಂದ್ರಿಯಗಳಾದ ಮನಸ್ಸು, ಬುದ್ಧಿ, ಅಹಂಕಾರ ಮತ್ತು ಚಿತ್ತವನ್ನ ನಿಯಂತ್ರಿಸಿಕೊಳ್ಳುವುದು. ಇದಕ್ಕ ಅಂತರಿಂದ್ರಿಯಗಳ ನಿಯಂತ್ರಣ ಅಂತ ಹೇಳ್ತಾರು. ಹಾಗೆ ಪಂಚ ಜ್ಞಾನೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮವನ್ನ ನಿಯಂತ್ರಣ ಮಾಡುವುದು. ಅದಾದ ನಂತರ ಪಂಚ ಕರ್ಮೇಂದ್ರಿಯಗಳಾದ ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥ ಇವುಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳುವುದಕ್ಕ ಶಮ ಅಂತಾರೆ. ಶಮಗಳ ವಿಷಯಗಳನ್ನ ವಿಮುಖಗೊಳಿಸುವುದನ್ನ ದಮೆ ಅಂತಾರೆ. ಅದಾದ ನಂತರ ತಿತಿಕ್ಷೆ. ಇಲ್ಲಿ ವಿವೇಕ ಚಿಂತಾಮಣಿಯಲ್ಲಿ ಒಂದು ತಿತಿಕ್ಷೆಗೆ ಸಂಬಂಧಪಟ್ಟಂಗ ಒಂದು ನುಡಿ ಬರ್ತೈತ್ರಿ. ಪ್ರಾರಬ್ಧ ಸಿದ್ಧವಾದ ತಾಪತ್ರಯ ಶೀತೋಷ್ಣಾದಿ ದುಃಖಗಳನ್ನು ಸಹಿರುವುದೇ ತಿತಿಕ್ಷೆಯಕ್ಕುಂ. ಹಂಗಂದ್ರ ರೀ, ತಾಪತ್ರಯಗಳಾದ ಆದಿಭೌತಿಕ, ಆದಿದೈವಿಕ ಮತ್ತು ಆಧ್ಯಾತ್ಮಿಕ ತಾಪತ್ರಯಗಳು ಹಾಗೂ ಶೀತೋಷ್ಣಾದಿಗಳನ್ನ ಸಹಿಸಿಕೊಳ್ಳುವುದೇ ತಿತಿಕ್ಷೆ ಅಂತ ಹೇಳಿ ಅರ್ಥ ನೀಡ್ತೈತ್ರಿ. ಅದಾದ ನಂತರ ಉಪರತಿ. ಉಪರತಿ ಅಂದ್ರ ಈ ಲೋಕದ ಎಲ್ಲಾ ವಸ್ತುಗಳ ಮೇಲಿನ ಆಸೆಯನ್ನ ತೊರೆದು ಕೇವಲ ಬ್ರಹ್ಮನ ಪರಬ್ರಹ್ಮ ಸ್ವರೂಪನಲ್ಲಿ ಚಿತ್ತಸ್ಥೈರ್ಯವನ್ನ ಹೊಂದುವುದು ಉಪರತಿ ಅನ್ಸ್ಕೊಳ್ತೈತಿ. ಯಾವುದೇ ಒಬ್ಬ ಭಕ್ತನಾಗ್ಬೇಕಂದ್ರ ಅವರಿಗೆ ಉಪರತಿ ಎಂಬುದು ಬಹಳ ಮುಖ್ಯ ಲಕ್ಷಣವಾಗ್ತೈತಿ. ಅದಾದ ನಂತರ ಶ್ರದ್ಧೆ ಮತ್ತು ಸಮಾಧಾನ. ಶ್ರದ್ಧೆ ಅಂದ್ರ ಈಗ ಅಪೋರ ದಿನಾಲು ಪ್ರವಚನ ಹೇಳ್ತಾರೆ. ಆ ಪ್ರವಚನದ ಮೇಲೆ ನಂಬಿಕೆ ಇರ್ಲಿಕ್ಕಂದ್ರ ನೀವ್ ಯಾರು ಇಲ್ಲಿ ಬರಾಕ ಆಗಂಗಿಲ್ಲ. ವಿಶ್ವಾಸ, ಗುರುಗಳ ಉಪದೇಶ ಹಾಗೂ ಶಾಸ್ತ್ರ ಪ್ರವಚನಗಳ ಮೇಲೆ ಸಂಪೂರ್ಣವಾದ ವಿಶ್ವಾಸವನ್ನ ಹೊಂದುವುದೇ ಶ್ರದ್ಧೆ ಅನ್ಸ್ಕೊಳ್ತೈತಿ. ಅದಾದ ನಂತರ ಸಮಾಧಾನ. ಈ ಕಾಮ ಕ್ರೋಧಾದಿಗಳಿಂದ ಕಲುಷಿತವಾಗದೇ ಇರುವಂತಹ ಸಾತ್ವಿಕವಾದ ಚಿತ್ತಸ್ಥೈರ್ಯವನ್ನ ಸಮಾಧಾನ ಅಂತೇಳಿ ಹೇಳ್ತಾರೆ. ಅದಾದ ನಂತರ ಮುಮುಕ್ಷುತ್ವ. ಮುಮುಕ್ಷುತ್ವ ಅಂದ್ರ ನಾವೆಲ್ಲ ಮುಮುಕ್ಷುಗಳೇ. ಈಗ ನರಜನ್ಮವು ಕೇವಲ ಮೋಕ್ಷಕ್ಕೆ ದಾರಿ ನೀಡುವ ಕೇವಲ ಒಂದೇ ಒಂದು ಜನ್ಮ, ಅದು ನರಜನ್ಮ. ಇಂತಹ ನರಜನ್ಮದಲ್ಲಿ ನಾವು ಮೋಕ್ಷವನ್ನ ಪಡೆದುಕೊಳ್ಬೇಕು. ದೃಷ್ಟಿ ಜ್ಞಾನಮಯಂ ಕೃತ್ವ ಸರ್ವಂ ಬ್ರಹ್ಮಮಯಂ ಪಶ್ಯೇತ್ ಎಂಬ ಪ್ರಮಾಣದಂತೆ ಎಲ್ಲರೂ ನಿಮ್ಮ ದೃಷ್ಟಿಗಳನ್ನ ಜ್ಞಾನಮಯವನ್ನಾಗಿ ಮಾಡಿಕೊಂಡು ಎಲ್ಲ ಈ ಚರಾಚರ ವಸ್ತುಗಳಲ್ಲಿಯೂ ಆ ಪರಬ್ರಹ್ಮ ಸ್ವರೂಪರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀಮದ್ ಆದಿ ಜಗದ್ಗುರು ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳವನ್ನ ಕಾಣ್ಬೇಕಂತ ಹೇಳಿ ನನ್ನೆರಡು ಮಾತು ವಾಕ್ರೂಪ ಪುಷ್ಪಗಳನ್ನ ಸದ್ಗುರು ದ್ವಯರ ಪಾದಾರವಿಂದಗಳಲ್ಲಿ ಸಮರ್ಪಿಸುತ್ತಾ ಮುಕ್ತಾಯಗೊಳಿಸುತ್ತೇನೆ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ.